Hi hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ನೀವು ನನ್ನ ಲಾಸ್ಟ್ ಒಂದು ವ್ಲಾಗ್ ನೋಡಿದ್ದೀರಲ್ವಾ, ಗಣೇಶ ಹಬ್ಬದ ಪ್ರಿಪ್ರೇಷನ್ ನಮ್ಮ ಏರಿಯಾದಲ್ಲಿ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ ಹಾಕಿದ್ದೆ. ಸೊ ಯಾರಾದರೂ ನೋಡಲಿಲ್ಲ ಅಂದರೆ ಆ ಒಂದು ವ್ಲಾಗ್ನ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಅದಾದಮೇಲೆ ಇದು ಗಣೇಶ ಹಬ್ಬದ ದಿನ ವ್ಲಾಗು. ಸೊ ನಾನು ನಿಮಗೆ ಆ ಒಂದು ವ್ಲಾಗಲ್ಲೇ ಹೇಳಿದ್ನಲ್ವ, ಎಲ್ಲ ಕಂಪ್ಲೀಟ್ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಮನೆ ಮುಂದೆ ಯಾವುದೇ ರೀತಿ ಕಲರ್ ಹಾಕಿ ರಂಗೋಲಿಗಳನ್ನ ಹಾಕ್ಕೊಳ್ತಾ ಇಲ್ಲ. ಜಸ್ಟ್ ರಂಗೋಲಿ ನಮ್ಮ ಅತ್ತೆ ಬಿಡಿಸಿದ್ದಾರೆ. ಹೊಸ್ಲಿಗೆ ಈ ರೀತಿ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತಲ್ವ. ಹಬ್ಬದ ದಿನ ಚೆನ್ನಾಗಿ ಹೊಸ್ಲೆಲ್ಲ ಕಾಣಲಿ ಅಂತ ಹೇಳಿ ಆ ರೀತಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಅತ್ತೆಯವರು ರಂಗೋಲಿ ಬಿಡಿಸಿದ್ದಾರೆ. ಇದಕ್ಕೆ ಕಲರ್ ಹಾಕೋಣ ಅಂತ ಅಂದ್ಕೊಂಡೆ, ಮತ್ತೆ ಅದನ್ನೆಲ್ಲ ತುಳ್ಕೊಂಡು ತುಳ್ಕೊಂಡು ಕಾಂಪೌಂಡಿಗೆ ಬರ್ತಿದ್ರೆ ಮತ್ತೆ ಕಾಂಪೌಂಡ್ ನೋಡೋಕ್ಕಾಗ್ದಿದ್ದಂಗೆ ಗಲೀಜಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಇದಕ್ಕೆ ಕಲರ್ ಏನೂ ಹಾಕಲಿಲ್ಲ. ನಾವು ಇವಾಗ ದೇವಸ್ಥಾನ ಹುತ್ತ ಹತ್ರ ಮತ್ತು ರಚ್ಚೆಕಟ್ಟೆ ಹತ್ರ ಹೋಗಬೇಕಿತ್ತು ಪೂಜೆ ಮಾಡ್ಕೊಂಡು ಬರೋಕ್ಕೆ ಅಂತ ಹೇಳಿ. ಸೊ ಅದಕ್ಕೆ ನಾನು, ನಮ್ಮ ಪಾಪು, ನನ್ನ ಹಸ್ಬೆಂಡ್ ಎಲ್ಲ ರೆಡಿ ಆಗಿದ್ದೀವಿ. ನಮ್ಮ ಪಾಪು ಇಲ್ಲಿ ಅವನಿಗೆ ಇಡ್ಲಿ ತೊಗೊಂಡು ಬಂದು ಕೊಟ್ಟಿದ್ರು. ಅವನೇ ಇವಾಗ ಊಟ ಎಲ್ಲ ಮಾಡ್ತಾನೆ. ಕೆಲವೊಂದು ಮಕ್ಕಳು ಊಟ ತಿನ್ನೋದು ಮತ್ತು ಏನೇ ಆಗಿರಲಿ ಬಾತ್ರೂಮ್ಗೆ ಹೋಗೋದು ಅದೆಲ್ಲ ಬೇಗ ಕಲಿಯೋದಿಲ್ಲ. ಸೊ ಹೋಗ್ತಾ ಹೋಗ್ತಾ ಅವರು ಕೂಡ ಕಲಿತಾರೆ. ತುಂಬ ಪ್ರೆಷರ್ ಹಾಕೋದು ಅಥವಾ ಕಮ್ ಬೇರೆ ಮಕ್ಳಿಗೆ ಕಂಪೇರ್ ಮಾಡೋದು ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ ಅದು ಮಕ್ಕಳ ಮೈಂಡಿಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅವನು ಕರ್ಡ್ ಜೊತೆಲೇ ಇಡ್ಲಿನ ತಿನ್ನೋದು ನಾರ್ಮಲಾಗಿ, ಯಾಕೆ ಅಂತಂದರೆ ಅವನಿಗೆ ಕರ್ಡ್ ಇಷ್ಟ, ಪ್ಲಸ್ ಅವನು ಖಾರ ತಿನ್ನೋದಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ಮಕ್ಕಳೇನಾದರೂ ಖಾರ ಜಾಸ್ತಿ ತಿನ್ನಲ್ಲ ಅಂದರೂ ಕೂಡ ಅದನ್ನ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನೀವು ಡಾಕ್ಟ್ರ್ ಹತ್ರ ಕೇಳಿದಾಗ ಡಾಕ್ಟ್ರೇ ಹೇಳ್ತಾರೆ ಅದೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ, ಹೋಗ್ತಾ ಹೋಗ್ತಾ ಅವರೇ ತಿಂತಾರೆ ಅಂತ ಹೇಳಿ. ಸೊ ನಮ್ಮ ಪಾಪುನೂ ಅಷ್ಟೇ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಲೈಟಾಗಿ ಖಾರ ತಿಂತಾನೆ ಅವನಿಗೆ ಬೇಕು ಅನ್ನಿಸ್ದಾಗ, ಇಲ್ಲಾಂದರೆ ತುಪ್ಪ ಮತ್ತು ಸಾಂಬಾರು ಹಾಕಿ ಕೊಟ್ಟರು ಕೂಡ ತಿಂತಾನೆ. ಮತ್ತು ಕರ್ಡ್ ಅವನು ನಾರ್ಮಲಾಗಿ ತಿಂತಾನೆ ಚೆನ್ನಾಗೇನೆ. ಈಗ ನಮ್ಮ ಅತ್ತೆಯವರು ಕೂಡ ಕಡುಬು ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಗಣೇಶನಿಗೆ ತುಂಬ ಇಷ್ಟ ಕಡುಬು ಮೋದಕ ಅಂತಂದರೆ ಅಲ್ವಾ, ಸೊ ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇಲ್ಲಿ ಎಳ್ಳು ಮತ್ತು ಕಡಲೆ ಬೀಜನೆಲ್ಲ ನೆನ್ನೆನೇ ಹುರಿದಿಟ್ಕೊಂಡಿದ್ರು ಮತ್ತು ಪುಡಿ ಮಾಡಿ ಇಟ್ಕೊಂಡಿದ್ರು. ಇವತ್ತು ಜಸ್ಟ್ ಅಕ್ಕಿ ಹಿಟ್ಟಲ್ಲಿ ಮುದ್ದೆ ಥರ ಮಾಡಿಕೊಂಡು ಕಡುಬು ಮಾಡೋದು ಅಷ್ಟೇ ಇತ್ತು. ಸೊ ಅವರು ಕಡುಬು ಮಾಡಿಕೊಟ್ರು. ನಾನು ಅಷ್ಟರಲ್ಲಿ ದೇವರಿಗೆಲ್ಲ ಹೂವು ಇಟ್ಟು ನೆನ್ನೆನೇ ಕ್ಲೀನ್ ಮಾಡ್ಕೊಂಡಿದ್ರಿಂದ ಜಸ್ಟ್ ಹೂವು ಇಟ್ಟು ಪೂಜೆ ಮಾಡಿ ಆಮೇಲೆ ಈ ರಚ್ಚೆಕಟ್ಟೆಗೆ ಮತ್ತು ಹುತ್ತಾಗೆ ಪೂಜೆ ಮಾಡ್ಕೊಂಡು ಬರೋಣ ಅಂತ ನಾನು, ನನ್ನ ಹಸ್ಬೆಂಡು, ಮಗು ಮೂವರು ಹೋದ್ವಿ. ಈ ಒಂದು ಟಾಪ್ನ ನನ್ನ ಹಸ್ಬೆಂಡ್ ನಿನ್ನೆ ನಾವು ಅಂಕಿತಾಗೆ ಬಟ್ಟೆ ತೊಗೊಳಕ್ಕೆ ಹೋದಾಗ ಅವ್ರು ನನಗೂ ಒಂದು ಅಂತ ತಗೊಟ್ರು. ನಾನು ಲಾಸ್ಟ್ ಟೈಮ್ ಆ ಶಾಪ್ಗೆ ಹೋದಾಗ ಈ ಒಂದು ಟಾಪ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಇದೇ ಥರ ತೊಗೋಬೇಕು ಅಂತ. ಸೊ ಅದಕ್ಕೋಸ್ಕರ ಇದೇ ಟಾಪ್ನ ತೊಗೊಂಡು ಬಂದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನಾನು ಸ್ವಲ್ಪ ದಪ್ಪ ಇರೋದಕ್ಕೆ ನನಗೊಂಥರ ಕಾಣಿಸ್ತಾ ಇದೆ, ಬಟ್ ಸಣ್ಣ ಇರೋರ್ಗಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಟಾಪು. ಅದಕ್ಕೆ ವೇಲ್ ಕೂಡ ಅಲ್ಲೇ ತೊಗೊಂಡು ಬಂದಿದ್ದಿದ್ದು ನಾನು. ಈ ಸಲ ನಾನು ಒಬ್ಳಿಗೆ ಹೊಸ ಬಟ್ಟೆ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಪಾಪುಗೆ ಅವ್ನಿಗೆ ತೊಗೊಂಡಿದ್ದಿದ್ದು ಬಟ್ಟೆ ಟೈಟ್ ಆಗಿದ್ದರಿಂದ ನಾನು ಮತ್ತೆ ಅವನಿಗೆ ಮನೇಲೇ ಹೊಸ ಬಟ್ಟೆಗಳಿತ್ತು, ಸೊ ಅದನ್ನೇ ಹಾಕಿದ್ದು. ಆ ಟೀ ಶರ್ಟ್ ಎಲ್ಲ ಅವನಿಗೆ ಹೊಸದೇ ಅವೆಲ್ಲನೂ. ಬಟ್ ನಾನು ಯಾವಾಗಲೂ ಅವನಿಗೆ ಹಬ್ಬದ ದಿನ ಟ್ರೆಡಿಷ್ನಲ್ ಹಾಕೋಕ್ಕೆ ನೋಡ್ತೀನಿ, ಬಟ್ ಆದರೆ ಇವತ್ತಿರಲಿಲ್ಲ. ಇದು ಹಳೇದೇ ಧೋತಿ, ಅದನ್ನೇ ಹಾಕಿ ಜಸ್ಟ್ ಫುಲ್ ಟೀ ಶರ್ಟ್ ಹಾಕಿದ್ದೆ. ಆಮೇಲೆ ನನ್ನ ಹಸ್ಬೆಂಡು ಕೂಡ ಅವ್ರು ನನಗೇನು ಬಟ್ಟೆ ಬೇಡ ಅಂತ ಹೇಳ್ಬಿಟ್ಟು ಅವರು ತೊಗೊಂಡಿರಲಿಲ್ಲ. ಅವ್ರ ಬರ್ಡೇ ಕೂಡ ನಿಯರಲ್ಲೇ ಇದೆ ನವೆಂಬರ್ ಮಂತಲ್ಲಿ, ಸೊ ಆವಾಗ ಅವರು ತೊಗೊಳ್ತಾರೆ. ಹುತ್ತ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಸೊ ತುಂಬ ಜನ ಬಂದು ಇವತ್ತು ಹುತ್ತಾಗೆ ಮತ್ತು ನಾಗರಿಕರಿಗೆಲ್ಲ ತುಂಬಿಸ್ಬಿಟ್ಟಿದ್ರು. ತೆಂಗಿನಕಾಯಿ ಹೂವು ಎಲ್ಲನೂ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಂಡು ನಾವು ಕೂಡ ಬಂದ್ವಿ. ಬರಬೇಕಾದ್ರೆ ಹಾಗೆ ನಮ್ಮ ಒಂದು ಊರಲ್ಲಿ ಅಂದರೆ ದೊಮ್ಮಸಂದ್ರದಲ್ಲಿ ಬೇರೆ ಬೇರೆ ಏರಿಯಾಗಳಲ್ಲಿ ಗಣೇಶ ಇಟ್ಟಿರ್ತಾರಲ್ವ, ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ.
ಕೆಲವೊಬ್ಬರು ಶಿವಾಜಿ ತೆಮ್ಮಿಟ್ಟಿದ್ರು, ಕೆಲವೊಬ್ಬರು ಕುದುರೆ ಮೇಲೆ ಕುತ್ಕೊಂಡಿರೋಂಥ ಗಣೇಶ, ಮತ್ತು ಕೆಲವೊಬ್ಬರು ನಾರ್ಮಲ್ ಗಣೇಶ. ಇದು ನೋಡಿ ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಇದು ತಿರುಪತಿ ಟೆಮ್ ತೆಮ್ ಅನ್ಸುತ್ತೆ. ಅಂದರೆ ತಿರುಪತಿಯಲ್ಲಿ ಗೋಪುರಗಳು ಒಂದಾದ್ಮೇಲೆ ಒಂದು ಇರುತ್ತಲ್ವ, ಅದೇ ರೀತಿ ಇಲ್ಲಿ ಮೂರು ಗೋಪುರ ಇರೋ ಥರ ಮಾಡಿದ್ದಾರೆ. ಸೊ ಇದು ಒಂದು ಗೋಪುರ ಆದಮೇಲೆ ಇನ್ನೊಂದು ಗೋಪುರ ಸಿಗುತ್ತೆ, ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿ ಗಣೇಶ ಅನ್ನೋದು ತುಂಬ ಚಿಕ್ಕದಾಗಿಟ್ಟು, ಅಂದರೆ ತುಂಬ ಚಿಕ್ಕದಂತಲ್ಲ, ಮೀಡಿಯಮ್ ಆಗಿಟ್ಟಿದ್ರು. ಬಟ್ ಈ ಡೆಕೋರೇಷನ್ ಅನ್ನೋದು ಹೆವಿ ಮಾಡಿರೋದ್ರಿಂದ ಲುಕ್ ಅನ್ನೋದು ತುಂಬಾ ಚೆನ್ನಾಗಿತ್ತು. ಇಲ್ಲಿ ಕೂಡ ನಾನು ನೋಡಿಕೊಂಡು ಆಮೇಲೆ ಬೇರೆ ಕಡೆ ಎಲ್ಲ ಎಲ್ಲೆಲ್ಲಿ ಇಟ್ಟಿದ್ದಾರೆ ಅಂತ ನೋಡ್ಕೊಂಡು ಬಂದ್ವಿ. ಇದು ನೋಡಿ, ಹಿಂದೆ ಶಿವದು ರುದ್ರಾವತಾರ ಇಟ್ಟಿದ್ದಾರೆ. ಸೊ ಮುಂದೆ ಗಣೇಶನ ಇಟ್ಟಿದ್ದಾರೆ, ಈ ರೀತಿ ಇಟ್ಟಿದ್ರು. ಇದನ್ನೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ.
Hi hello guys, sorry guys, ಬೆಳಗ್ಗೆಯಿಂದ ವಾಯ್ಸ್ ರೆಕಾರ್ಡ್ ಕೊಡೋಕ್ಕೆ ಆಗಲಿಲ್ಲ. ಯಾಕೆ ಅಂತಂದರೆ ಫುಲ್ಲು ಇಲ್ಲಿ ಸಾಂಗ್ಸು ಅದೆಲ್ಲ ಪ್ಲೇ ಮಾಡ್ತಾನೆ ಇದ್ದಾರೆ. ಮನೆ ಮುಂದೆನೇ ಇಟ್ಟಿರೋದ್ರಿಂದ ಸೌಂಡ್ ಜಾಸ್ತಿ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಸ್ವಲ್ಪ ಸ್ಟಾಪ್ ಮಾಡಿದರು, ಅದಕ್ಕೆ ಇವಾಗ ಕೊಡ್ತಾ ಇದ್ದೀನಿ. ಹುತ್ತದ ಹತ್ರ ಎಲ್ಲ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದಾಯಿತು. ಸೊ ಇವಾಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಏನಿಲ್ಲ, ಅನ್ನ ರಸ ಸ್ವಲ್ಪ ಕೋಸಂಬರಿ ಮಾಡೋಣ ಅಂದ್ಕೊಂಡಿದ್ದೀನಿ. ಕಡುಬನ್ನ ನಮ್ಮ ಅತ್ತೆಯವ್ರು ಮಾಡಿಟ್ಟಿದ್ದಾರೆ ಆಲ್ರೆಡಿ. ಸೊ ಇವಾಗ ಇಷ್ಟು ಲಂಚ್ ಇರುತ್ತೆ, ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ನೈಟ್ ಏನು ನಾನು ಡಿನ್ನರ್ ಮಾಡ್ಕೊಳ್ಳಲ್ಲ, ಯಾಕೆ ಅಂತಂದರೆ ನೈಟ್ ಟೈಮ್ಗೆ ಇಲ್ಲೇ ಕೊಡ್ತಾರೆ ಪ್ರಸಾದ. ಸೊ ಅದಕ್ಕೋಸ್ಕರ. ಸೊ ಈ ಐದು ದಿನ ಆಲ್ಮೋಸ್ಟ್ ನೈಟ್ ಅಲ್ಲೇ ಇರುತ್ತೆ ನಮ್ಮದು ಊಟ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ.
ಇವತ್ತು ಹಬ್ಬದ ದಿನ ಸ್ಪೆಷಲಾಗಿ ನಾನು ಸ್ವಲ್ಪ ಕೋಸಂಬರಿ ಮಾಡಿ, ರಸಂ ಮಾಡಿ, ರೈಸ್ ಮಾಡಿದ್ದೆ. ಮತ್ತು ಹಾಗೆ ಮೋದಕ ಅಂದರೆ ಕಡುಬು ಅನ್ನೋದು ಮನೆಯಲ್ಲಿ ಮಾಡಿದ್ದಿದ್ದು. ನಮ್ಮ ಅತ್ತೆಯವ್ರು ನೀವೇ ನೋಡಿದ್ರಲ್ವ ಆವಾಗಲೇ, ಅದು ನಮ್ಮ ಅತ್ತೆ ಮಾಡಿದ್ದು.
ಗೈಸ್ ಇವಾಗ ಈವ್ನಿಂಗ್ ಆಗಿದೆ, ಗಣೇಶ ಹತ್ರ ಹೋಗಬೇಕು. ಫೈನಲಿ ನೋಡಿ ನಾನು ಈ ರೀತಿ ರೆಡಿ ಆಗಿದ್ದೀನಿ. ಹೇರ್ ಸ್ಟೈಲ್ ಮಾಡ್ಕೋಬೇಕು. ರಿಮೈನಿಂಗ್ ರೆಡಿ ಆಗಿದೆಲ್ಲ ಆಗಿದೆ. ನಮ್ಮ ಪಾಪು ಮಲಗಿದ್ದಾನೆ, ಸೊ ಅದಕ್ಕೆ ಪೀಸಾಗಿ ರೆಡಿ ಆಗಿದ್ದೆಲ್ಲ ಆಯಿತು.
ಲಿಖಿತಾಗೂ ಕೂಡ ರೆಡಿಯಾಗಕ್ಕೆ ಕೇಳಿದ್ದೀನಿ, ಅವಳು ರೆಡಿಯಾಗಿದ್ದರೆ ಹೋಗಿ ಕೆಲವೊಂದು ಫೋಟೋಸ್ ಇಡ್ಸ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಸೊ ನಾನು ಹೋಗಿ ಕೆಲವೊಂದು ಫೋಟೋಸ್ ಇಡ್ಸ್ಕೊಂಡು ಬಂದೆ, ಅದನ್ನು ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಅಷ್ಟರಲ್ಲಿ ನಮ್ಮ ಮನೆ ಮುಂದೆ ಇರೋಂಥ ದುರ್ಗವರೆಲ್ಲ ಗಣೇಶ ಇಟ್ಟಿದ್ರು ಅಂತ ಅವರು ಅರಿಶಿನ ಕುಂಕುಮಕ್ಕೆ ಅಂತ ಕರೆದಿದ್ರು. ಸೊ ಒಂದು ಎರಡು ಮೂರು ಮನೇಲಿ ಕರೆದಿದ್ರು, ಬಟ್ ನಾನು ಎರಡು ಮನೆಗೆ ಹೋಗ್ಬಿಟ್ಟು ಬಂದುಬಿಟ್ಟೆ, ಪಾಪು ಬೇರೆ ಇದ್ದ ಅಂತ ಹೇಳಿಬಿಟ್ಟು ನಾನು ಸೈಲೆಂಟಾಗಿ ಅಂದರೆ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಬೇಗ ಬಂದುಬಿಟ್ಟೆ. ಸೊ ಇದನ್ನೆಲ್ಲ ನೋಡಿಕೊಂಡು ಬರೋಷ್ಟರಲ್ಲಿ ನಮ್ಮ ಪಾಪು ಮೈಕಲ್ಲಿ ಅನೌನ್ಸ್ ಮಾಡ್ತಾಯಿದ್ದಾನೆ. ಈಗ ಫಸ್ಟ್ನೇ ದಿನದ್ದು ಪೂಜೆ ನಡೀತಾ ಇದೆ. ಸೊ ನಮ್ಮ ಪಾಪು ಫುಲ್ಲು ಒಂಥರ ಜನಗಳನ್ನ ಜಾಸ್ತಿ ಇದ್ದಾಗ ಅವ್ನು ಜಾಸ್ತಿ ಮಿಂಗಲ್ ಆಗೋಕೆ ಹೋಗಲ್ಲ ಅಂತ ನಾನು ಹೇಳಿದ್ನಲ್ವ. ಅವನು ಈ ಫೈವ್ ಡೇಸ್ ಆ್ಯಕ್ಚುಲಿ ಅವ್ನು ಇಳದೇ ಇಲ್ಲ. ಅವನು ಫುಲ್ಲು ಒಂಥರ ಹೇಗೆ ಅಂದರೆ ಎತ್ಕೋ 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 ಅನ್ನೋ ಥರನೇ ಇದ್ದ. ಅವ್ನು ಯಾಕೆ ಆ ಥರ ಆಡ್ತಾಯಿದ್ದ ಅಂತ ನಮಗೂ ಗೊತ್ತಾಗಲಿಲ್ಲ. ಬಟ್ ಆದರೆ ಅವ್ನು ನಾರ್ಮಲಾಗಿ ತುಂಬ ಆಚೆನೇ ಇರ್ತಾನಲ್ವ. ಸೊ ಯಾವ ಮಕ್ಕಳು ಒಂದೇ ಥರ ಕಟ್ಟಾಕಿ ಅಂದರೆ ಒಂದು ಮನೆ ಒಳಗಡೆನೇ ಕೂಡ ಹಾಕಿರ್ತೀವಲ್ವ, ಅವ್ರು ಆಚೆ ಬಂದ ತಕ್ಷಣ ಫ್ರೀಡಮ್ ಬರ್ಡ್ ಥರ ಆಗ್ಬಿಡ್ತಾರೆ, ಫ್ರೀ ಬರ್ಡ್ ಥರ. ಬಟ್ ಆದರೆ ನನ್ನ ಮಗ ಆಲ್ಮೋಸ್ಟ್ ಯಾವಾಗಲೂ ಮನೆಯಿಂದ ಆಚೆನೇ ಇರೋದ್ರಿಂದ ಅವ್ನಿಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಜಾಸ್ತಿ. ಓಕೆ ಅಂತ ಹೇಳಿ ಅವ್ನು ಜಸ್ಟ್ ಪೂಜೆಗೆ ಮಾತ್ರ ಅಟೆಂಡ್ ಮಾಡಿಸ್ತಾ ಇದ್ವಿ ಅಷ್ಟೇ. ಸೊ ಅದಾದಮೇಲೆ ನೋಡಿ, ಭವಾನಿ ತೀರ್ಥ ಕೊಡ್ತಾಯಿದ್ರು. ನಮ್ಮ ಅತ್ತೆ ನಾವು ಎತ್ಕೊಂಡೋಗಿ ತೀರ್ಥ ಎಲ್ಲ ತೊಗೊಂಡು ಸ್ವಲ್ಪ ಆ್ಯಕ್ಟಿವ್ ಆಗಿ, ಅಂದರೆ ನಮ್ಮ ಜೊತೆ ಆ್ಯಕ್ಟಿವ್ ಆಗಿರ್ತಾನೆ ಅವನು. ಜನ ಯಾರೂ ಇಲ್ಲ ಅಂದರೆ ಆ್ಯಕ್ಟಿವ್ ಆಗಿರ್ತಾನೆ, ಬಟ್ ಜನ ಜಾಸ್ತಿ ಇದ್ದರೆ ಅವ್ನಿಗೊಂಥರ ಇರಿಟೇಟ್ ಥರ ಆಗಿಬಿಡುತ್ತೆ. ಆಮೇಲೆ ಇವತ್ತು ಪ್ರಸಾದಕ್ಕೆ ಅಂತ ಪಲಾವ್ ಕೊಟ್ಟಿದ್ದರು, ತುಂಬ ಟೇಸ್ಟಿಯಾಗಿತ್ತು. ಗಣೇಶ ಹಬ್ಬದ ದಿನ ಆ್ಯಕ್ಚುಲಿ ಮನೆಗಳಲ್ಲಿ ಊಟ ಮಾಡೋದೇ ಇಲ್ಲ, ಅದು ನಮ್ಮ ಏರಿಯಾದಲ್ಲಿ ಅಂತಲ್ಲ, ಇಡೀ
ಯಾರ್ಯಾರು ಗಣೇಶ ಇಟ್ಟಿರ್ತಾರಲ್ವ ಅಲ್ಲೆಲ್ಲ ಅಲ್ಲೇ ಪ್ರಸಾದ ಕೊಡ್ತಾರೆ, ಅಲ್ಲೇ ಆಗ್ಬಿಡುತ್ತೆ evening night like night dinner ಎಲ್ಲನೂ. ಸೊ ಇದು ನಮ್ಮ ಮನೆ ಹಿಂದೆಗಡೆ ಇನ್ನೊಂದು ಗಣೇಶ ಇಟ್ಟಿದ್ರು, ಅಲ್ಲಿ ಕೂಡ ಹೋಗಿ ನೋಡ್ಕೊಂಡು ಬಂದೆ ಯಾವ ಥರ ಗಣೇಶ ಇಟ್ಟಿದ್ದಾರೆ ಅಂತ. ಸೊ ನೆಕ್ಸ್ಟ್ ಬರುವಂಥ ವೀಡಿಯೋದಲ್ಲಿ ನಾನು ನೆಕ್ಸ್ಟ್ ಡೇ ಅಂದರೆ ಸತ್ಯನಾರಾಯಣ ಪೂಜೆ ಅದೆಲ್ಲ ಇತ್ತು ಒಬ್ಬರ ಮನೇಲಿ, ಅದು ಮನೆ ಗೃಹ ಪ್ರವೇಶಕ್ಕೆಲ್ಲ ಹೋಗಿದ್ದೆ. ಸೊ ಆ ಒಂದು ವ್ಲಾಗ್ನ ಹಾಕ್ತೀನಿ, ಅದು ಕೂಡ ನೋಡಿ. ಇವಾಗ ನಾನು ಯಾವ ರೀತಿ ಫೋಟೋಸ್ ಇಡಿಸ್ಕೊಂಡೆ ಲಿಖಿತ್ ಅವ್ರ ಕೈಯಲ್ಲಿ ಅಂತ ಹೇಳ್ಬಿಟ್ಟು ನಾನು ಹಾಕ್ತೀನಿ, ಅದನ್ನು ಕೂಡ ನೋಡಿ ಗೈಸ್.